ಮಾದೇವ ಗೋವಿಂದ ಕರೀರ್ಲಾರ್ನ ಎಲ್ಲ ಮಾಡ್ತಿದ್ರು ಒಳಗೆ ಸೇರ್ಕೊಂಡು ಇಲ್ಲಿ ಪೂಜೆ ಮಾಡ್ಬೇಡ್ದ.
ಏ ಮಾಡವ ಮಾಡು ಮಾಡು, ನೀನಾದ್ರೇನು ಅವ್ರನ್ನೇನು ಒಂದು ಸಕಲದ ಮಾಡು ಮಾಡಿ ನೀನೇ ನೀನಾದ್ರೇನು ಏನೋ ಅಲ್ಲ ಐದುವರೆಗೆ ಹೋಗಿ ಇಲ್ಲಿಂದನೇ ಹೋಗೋರಂಗೆ ಆಡ್ತಿದ್ರಿ. ಇನ್ನು ಇಷ್ಟೊತ್ತಾಗದೆ ಅಲ್ಲೇ ಆರು ಗಂಟೆ ಚೆನ್ನಾಗಿ ಬೆಳ್ಕಾಯ್ತಪ್ಪ. ಇಷ್ಟೊತ್ತಿಗೆಲ್ಲ ಅರ್ಧದಾರಿಗೆ ಹೋಗ್ಬಿಡ್ಬೇಕಾಯ್ತು.
ಅಯ್ಯೋ ಕಾಡ್ಸಕ್ ಆಯ್ಕಿಲ್ಲ ಕಣಪ್ಪ, ಏನು ಏನು ರೆಡಿ ಆಗಿಲ್ಲ, ಅಲ್ಲಿ ರೆಡಿ ಆಯ್ತು ನೀರು ಇಕ್ಕೊಂಡು ಅನ್ಕೊಂಡು ಹೆಂಗಾಡ್ತಾ ಕೂತವ್ರೆ ನೋಡಲ್ಲಿ. ಸುಮ್ ಬರ್ದಾರೆ ಬಿಟ್ಟು ಕಾಡ್ದು ಹೊತ್ತಾಗೆ ಹೋಗಿ ಸ್ನಾನ ಮಾಡ್ಕೊಂಡು ತಡಾಕ್ತಾನೆ ರೆಡಿ ಆಗೋದು. ಹೆಂಗಾಡ್ತಾವ್ ನೋಡಪ್ಪ, ಒಳಗೆ ಸೇರ್ಕೊಂಡು ಈಚೆ ಕಡೆ ಹೋಲ್ರು ಹೋಗಲ್ಲ ಮಗ, ಓಲ ಕರಿಯಲ್ಲ.
ಹಾಂ ಕರಿತೀನಿ ತಡವ, ಬರ್ತಾರೆ ಬರ್ತಾರೆ, ನೀನು ಮಾಡಿಕ ನೀನು ಮಾಡು ಮಾಡು. ಏ ಮಾಡವ ಯಾರಾದ್ರೇನು ನೀನಾದ್ರೇನು ಮಾಡ್ಬಿಡು. ಒಂಡದ ಲೇಟ್ ಆಯ್ತದ ಇನ್ನು ಅವರು ಇವರು ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಯ್ತದಪ್ಪ ಇನ್ನು.
ಸರಿ ಆಯ್ತು, ಗ್ಯಾಸು ಮಗ ಗ್ಯಾಸ್ ಒಲೆ ತಕೊಂಡ್ರ ಪಾತ್ರೆ ಗೀತ್ರೆ ಎಲ್ಲ ಹಾಕೊಂಡ್ರಲ್ಲ.
ಹ್ಞೂ ಎಲ್ಲ ಹಾಕೊಂಡಿಬೇಕತ್ತೆ, ನೀನು ಮಾಡವ ನೀನು.
ಅಯ್ಯೋ ನನ್ನ ಅಪ್ಪನೇ ಬರುವ, ಒಳ್ಳೇದು ಮಾಡು ತಂದೆ, ಒಳ್ಳೇದು ಮಾಡಪ್ಪ ನನ್ನ ಅಪ್ಪನೇ, ಭಗವಂತ ಕಾಪಾಡು ತಂದೆ. ಹ್ಞೂ ಪ್ರಯಾಣ ಸುಖಕರವಾಗಿರ್ಲಿ ಅಂತ ನಿನ್ನ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಕಣಪ್ಪ, ಕಾಪಾಡಪ್ಪ.
ಆಯ್ತಾ ಈಗ ನಡಿ ನಡಿ ಬಿರ್ನೆ ಗೊತ್ತಾಯ್ತದೆ.
ಹತ್ತು ಸಿಪ್ಪೆಟು
ಶೋಭಿತಾ ಅದಕ್ಕೆ ನಿಮ್ಮ ಮನೇಲಿ ಬರ್ನೀವಾ?
ಅವ್ರಿಗೆ ರಜೆ ಇರಕ್ಕಿಲ್ಲ ಅಂದ್ಬಿಟ್ಟು ಬರಕಿಲ್ಲ ಅಂದ್ರು.
ಐಕುಲಾರ ಕರ್ಕೊ ಬರ್ಬೇಕು ತಾನೆ.
ಓಹ್ ಏನು ಸಣ್ಣ ಮಕ್ಳಪ್ಪ ಐಕ್ಳುಗಳು ಬರಕ್ಕೆ. ಅವ್ನ ಕಿರಿಯನ್ಗೆ ಎಕ್ಸಾಮ್ ಅದೇ ಅಂದ್ಬಿಟ್ಟು ಅವನು ಓದ್ಕತ್ತಿದ, ಇನ್ನು ಹಿರಿಯನು ಆಫೀಸ್ಗೆ ಹೋದ ಅವರಪ್ಪನ ಜೊತೆ.
ಏನು ಕೆಲಸ ಇದ್ದಿದ್ದೆಯಪ್ಪ, ಕರ್ಕೊ ಬರ್ಬೇಕು ತಾನೆ.
ಇನ್ನೊಂದ್ಸತಿ ಹೋಗಾಯ್ತ ಸುಮ್ಮನೆ ಇರು ಅಂತ ಅಂದ್ರು.
ಹೆಂಗೋ ಬಿಡು, ನೀನಾರು ಒಂದಲ್ಲ.
ಯಾಸದಿ ಅದಕ್ಕವ ಜಯಣ್ಣನ ಯಾಕೆ ಬರ್ನಿಲ್ಲ? ಅಯ್ಯೋ ಅದಕ್ಕೆ ಅವ್ನ ಕುಟ ಯಾರು ಹೊಡೆದಾಡೋರು ಸುಮ್ಕಿರಿ, ಕೆಲಸ ಅದೇ ನನಗೆ, ನಾನು ಬರೋಕಿಲ್ಲ ಅಂತ ಅಂದರು. ಇನ್ನೇನು ಬಲವಂತ ಯಾಕೆ ಮಾಡೋದು, ಸುಮ್ ಕಾಡಕ್ಕೆ ಬರ್ತೇನೆ ಇದ್ದೆ. ಯಾಕೋ ಕಣೆ ಜಯಣ್ಣ ಭಾಳ ಬದಲಾವಣೆ ಆಗೋಯ್ತು ಕಣವ. ಅಯ್ಯೋ ಅವ್ರ ಹಂಗೆ ಅಲ್ವ ಈಗ ಸುಮ್ಕಿರಿ, ಯಾವಾಗ್ಲೂ ಹಂಗೆ ಅಲ್ವತ್ಕೆ. ಇದ್ಯಾಕೆ ಹಂಗೆ ಸುಮ್ಮನೆ ಕೂತಿದ್ದೀರಿ? ಏನು ಹಾಡು ಪಾಡ ಹಾಡ್ರ?
ಕಂಪ್ಲೇಟಿ ಆಡಿ.
ವಯಸ್ಸಾದವ್ರಿಗೆ ಹೇಳ್ತೀರಲ್ಲ, ನೀವ್ ಹಾಡ್ಬೇಕು ತಾನೆ.
ಓ ನಾವೇನು ಹುಡುಗ್ರ? ಆಡಿ ಆಡಿ.
ಹಾಡ್ರದ್ಕೆ ಹಾಡಿ ಒಂದು ಹಾಡ ಹಿಂಗೆ ಹೋದ್ರೆ ಹಿಂಗೆ ಚಂದ್ವ ಎಲ್ಲ ಹಾಡಿ ಒಂದೊಂದ. ಹಾಲರವಿ ಬಂದ ಹಾಲರವಿ ಬಂದ, ಹಾಲರವಿ ಮೇಲೊಂದು ದಂಡೆ ವಾಲ, ಹಾಲರವಿ ಬಂದ ನೂರಂದಾಲರವಿ ಬಂದ, ಹಾಲರವಿ ಮೇಲೊಂದು ದಂಡೆ ವಾಲಾಡಿ ಬಂದ, ಹಾಲರವಿ ಮೇಲೊಂದು ದಂಡೆ ವಾಲಾಡಿ ಬಂದ. ಮತ್ತೆ ಫಿಲ್ಮ್ ಸಾಂಗ್ ಆಡಿ. ಅಯ್ಯೋ ನಮ್ಗೆ ಬರಕಿಲ್ಲ, ನೀವು ಆಡ್ಕೊಳ್ರವ ಫಿಲಮ್ದವ, ನಾನು ಹೇಳ್ತೀನಿ.
ಹೇಳು ಮಗನೇ ಬಿಮಲು, ಹೇಳು ಹೇಳು.
ಜೇನ ದನಿಯೋಳೆ ನೀರ ಕಣ್ಣೋಳೆ ಸೊಬಗ ನೀ ಚೆಲ್ಲಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಬೇರೆ ಏನೂನು ಬೇಡ ನಮಗಿನ್ನು ನೀನು ಸಿಕ್ಕಾಗಿದೆ.
ಅಂತಕ್ ಸರಿ ಆಡದ, ಅಂತಕ್ ಸರಿಯಾ ಈ ಸರಿ ಬರಕಿಲ್ಲ, ಅಂತಕ್ ಸರಿ ಆಡದ. ಬಾಯ್ಸ್ ಒಂದು ಗ್ರೂಪು, ಲೇಡೀಸ್ ಒಂದು ಗ್ರೂಪು.
ಹಾಂ ಸರಿ ಸರಿ.
ಹೋ ಇದ್ಯಾಕವ ನವ್ಯ, ನೀನೊಂದಿಕ್ಕು ನಿನ್ ಗಂಡನೊಂದಿಕ್ಕು ಕೂಡಿಸ್ಬಿಟ್ಟಿದ್ಯಲ್ಲ. ಹ್ಞೂ ಆಂಟಿ, ದೂರದಲ್ಲಿ ಇರ್ಲಿ ಅನ್ಬಿಟ್ಟು, ಇಲ್ಲಾರೆ ದೂರದಲ್ಲಿ ಇರ್ಲಿ ಪ್ರಿಯಾಗಿರೋದ ಅಂತ.
ಏಯ್ ಸುಮ್ ಕೂತ್ಕೋ. ಆಮೇಲೆ ನಿಮ್ಮ ಚಿಕ್ಕಪ್ಪ ನಿಮ್ಮ ನಿಮ್ಮ ಅಪ್ಪ ಎಲ್ಲ ಏನೋ ಟಾರ್ಚರ್ ಕೊಡ್ತಾ ಇದಾರೆ ಏನೋ ಅಂದ್ಬಿಟ್ಟರು. ಅಯ್ಯೋ ಗೊತ್ತು ಬಿಡು ಸರತು, ಗೊತ್ತು ಗೊತ್ತು ಬಿಡಪ್ಪ, ಯಾರು ಯಾರಿಗೆ ಟಾರ್ಚರ್ ಕೊಟ್ಟರು ಅಂತ. ನನ್ನ ಮಗಳು ಟಾರ್ಚರ್ ನಿನಗೆ ತಡೆಕೈತಾರೆ ಕೆಲಕತೆ. <laughs> ಮಾವ ಚೆನ್ನಾಗಂದ್ರಿ ಬಿಡಿ ಈಗ.
ಚಿಕ್ಕಪ್ಪ, ನೀನ್ ಮಗಳ ಕಡೆಗೆ ಸಪೋರ್ಟ್ ಆಗ್ಬೇಡ, ನೀನು ನಿನ್ನ ಅಳಿಮೈನ್ ಕಡೆಗೆ ನಿಂತ್ಕೊಬಿಡು. ನಮ್ಮ ಅಪ್ಪನೇ ಸರಿ ಕಣಪ್ಪ, ನನ್ನ ಕಡೆಗೆ ಸಪೋರ್ಟು ಅಲ್ವಪ್ಪ.
ಏ ನಾನು ಮಳಿ ಮೈನ್ ಪಕ್ಷ.
ಯಾರ ಸವಾಸನ ಬೇಡ, ನಿನ್ ಕಪ್ಪ ನಿನ್ ಪಕ್ಷ ಸೇರ್ಕತೀನಿ ಬಿಡು ನಾನು.
ಆಯಿತು ಬಾ ಮಗಳೇ, ನಾನು ಒಪ್ಕೋತೀನಿ ಕಣವ, ಯಾರುವೇ ಬೇಡ. ಆ, ನಾನು ನೀನು ಒಂದು ಪಕ್ಷ ಬಿಡವ.
ಅಯ್ಯಯ್ಯಯ್ಯ, ತಾತಂಗುವೆ ಮಗನಿಗೂ ಮಗಳಿಗೂ ಸರಿಯಾಗದೆ ಕಣ್ರವೆ. ಸರಿ ಸರಿ, ಈಗ ಅಂತಾಕ್ಷರಿ ಆಡದ. ಅಂತಾಕ್ಷರಿ ಶುರು ಮಾಡೋಣ. ನೀವು ನೀವು
ನವಿಲೇ ಪಂಚರಂಗಿ ನವಿಲೇ, ಜಿಗಿಸೋ ಅಂತರಂಗಿ ನವಿಲೇ, ನಿನ್ನ ಹೃದಯ ಬಾಚಿ ಬಾಚಿ ನೀನು ಒಳಗೆ ಹಿಟ್ಟು ಬಿಟ್ಟೆ. ಟಾಟಾ.
Two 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 two, ನನ್ನ ನಿನ್ನ ಜೊತೆಯಲ್ಲಿ ನಾ ಟು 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 ಟು.
ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ನೋಡುತ್ತಾ ನೋಡುತ್ತಾ ನಿನ್ನ ಲಾ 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 ಲಾ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ರಾಜ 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 ಹೆಂಗಿರಬೇಕು ಗೊತ್ತಾ ನನ್ನ ರಾಜ ರಾಜ, ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. They they.
ಮೋಸ ಮೋಸ, ಒಂದ್ ಎರಡು ಲೈನಾರು ಆಡ್ಬೇಕು.
ಓ ಎಷ್ಟೋ ನಾವು ಆಡ್ಬೋದು, ನೀವು ಹಂಗೆ ಆಡ್ರವ. ನಿಮ್ಮ ಅಜ್ಜಿ ಸುಮ್ಮನೆ ಕೂತವಳಲ್ಲ ಏಳ್ಸು.
ದೇವರೇ ನೀನು ನಿಜವಪ್ಪ, ಬಾಲಕನಾದಿಹೆ ಅಯ್ಯಪ್ಪ, ದೇವರೇ ನೀನು ನಿಜವಪ್ಪ, ಬಾಲಕನಾದ ಅಯ್ಯಪ್ಪ, ನಿನ್ನಯ ನಾನು ಯಾ ಯಾ.
ಯಾರಮ್ಮ ಇವಳು ನಸೆಯ ಹುಡುಗಿ, ಚುಮ್ಕು ಚಕ್ಕನ್ ಚುಮ್ಕು ಚಕ್ಕ ಚುಮ್ಕು ಚಕ್ಕ ಚ, ಯಾರಮ್ಮ ಇವನು ನೆಸೆಯ ಹುಡುಗ. ಗಾ ಗಾ ಗಾಡಿ.
ಗಡಿ ಬಿಡಿ ಗಂಡ ನೀನು ಚಿನ್ನ ನಿನ್ನ ಕೈ, ಗಡಿ ಬಿಡಿ ಗಂಡ ನೀನು ಚಿನ್ನ ನಿನ್ನ ಕೈ, ಎಂತ ಬಿಸಿಯೇಟು ನಿನ್ನ ಟೂ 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 ಆಡಿ.
Two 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 ನನ್ನ ಜೊತೆಯಲ್ಲಿ ನೀ ಟೂ ಟೂ.
ಮೋಸ ಮೋಸ, ಇದು ಮೋಸ, ಸರಿಯಾಗಿ ಹೇಳ್ತಾ ಇಲ್ಲ ಅಣ್ಣ.
ಓ ಹೇಳಿಲ್ವಾ ಹೋಗವತ್ಕೆ two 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 ಟಾ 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 ಆಡಿ ಟಾಡಿ.
ಆ, ಸರಿಯಾಗಿ ಹೇಳು. ಯಾರು ನೀವು ಯಾರು ಸರಿಯಾಗಿ ಹೇಳ್ತಾನೆ ಇಲ್ಲ, ನಾವು ನೋಡಿ ಹಂಗೆ ಹೇಳವು.
ಓ ಇನ್ನಂಗೆ ಹೇಳೋರು ಹೇಳಿ ಹೇಳಿ ಆಯಿತು. ತಾ ತಾನೇ ಹೇಳಿ.
ತಾಯಿ ಹೇಳಿ ಯಾರಯ್ಯ, ಬೇಗ ಹೇಳಿ. ತನನಂ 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 ನಾ ತಾನ ತಾನ ತನನಂ ಸ ಸಾರಿ ಗ ಮ ಪ ಪ ಪ ದ ನಿ ಸ ತನನಂ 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 ನೀ ಸಾರಿ ನಾ ಲ ಲ ಲ ಲ ಸರಿ ಗ ಮ ನೀ ನ ನ ನ ನಾನಿ ನಾನಿ ತನನಂ. ಮಾ ಮಾ
ಮಾಮ ಮಾಮ ಮಸ್ತು ಮಾಡು ಜಂಡಿ ಕುಸ್ತಿ, ಮಾಮ ಮಾಮ ಮಸ್ತು ಮಾಡು ಜಂಡಿ ಕುಸ್ತಿ. ತಾ ಹೇಳ್ರಪ್ಪ.
ತಾದಲ್ಲಿ ಹೇಳ್ರೋ. ತಂದನನು ತಾನಾನೋ ತಂದನನು ತಾನಾನೋ.
ಹಾ ಬಂದ್ಬಿಡು, ಯಾವ ತಂದನಂತ ನಾನು ಅವೆಲ್ಲ ಇಲ್ಲ ಸೋತೆ ಅಂತ ಒಪ್ಕೊಳ್ಳಿ.
ಆ ನಾವು ಸೋತಂತ ಯಾಕೆ ಒಪ್ಕೊಳವ? ಸರಿ ಹೇಳ್ನಿಲ್ವಾ ಯಾವ್ದೋ ಒಂದ ಮೊದ್ಲೇ ನೀವು ತಾನೇ ಶುರು ಮಾಡಿದ್ದು, ಯಾವ್ದಾರು ಹೇಳ್ಬೋದು ಅಂತ.
ಏ ಇದು ಮೋಸ, ಇದು ಮೋಸ ಇದು.
ಮಾದೇವ, ಹ್ಮ್, ಗಾಡಿ ಸೈಡ್ಗೆ ಹಾಕು, ಹಾಕ್ಸು. ಯಾರು ಏನಾರ ಆಚ್ ಕಿಚ್ಕ ಹೋಗಾರು ಹೋಲಿ.
ಇನ್ನೇನು ತಲುಪ್ತಲ್ ನಡ್ರಿ, ನೀನು ಇನ್ನು ಐದು ನಿಮಿಷ ಕತೆ.
ಓ ಅಲ್ಲಿ ಬಂದು ತಲುಪೇ ಬಿಟ್ವ, ಗೊತ್ತಾದ ಬಂದಂಗೆ ಕಾಣಿಲ್ವಲ್ಲ. ಅಯ್ಯೋ ನನ್ನ ಅಪ್ಪನೇ ಭೈರವೇಶ್ವರ, ಕಾಲ ಭೈರವೇಶ್ವರ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಓ, ಕಾಂಬ್ಲಿ ಬಾ ಬಾ, ಹುಷಾರಾಗತ್ತು. ಅದಕ್ಕೆ ಇದು ರಸ್ಸಿಲ್ಲ ಕಣಕ್ಕೆ ಅಷ್ಟು ಇವತ್ತು ಯಾಕತ್ ಬರ್ರವ ಹೆಂಗೋ ಸದ್ಯಕ್ಕೆ ಇವತ್ತು ಒಂಚೂರು ಒಳುವಾಗು ಅದೇ ಮಳೆ ಗಿಳೆ ಇಲ್ಲಕತ್ ಬನ್ನಿ. ನನ್ನ ಅಪ್ಪನೇ ಬಾಳೆಹಣ್ಣು ಬಸಪ್ಪ, ಒಳ್ಳೇದು ಮಾಡ್ಕಪ್ಪ, ಒಳ್ಳೇದು ಮಾಡ್ಕೊ. ನನ್ನ ಅಪ್ಪನೇ ಭೈರವೇಶ್ವರ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಭೈರವೇಶ್ವರನ್ಗೆ.